ಏನು ಸೈದಾಪುರ್ ಫ್ಯಾಕ್ಟ್ರಿ ಇತ್ತಲ್ಲ ಸೈದಾಪುರ್ ಫ್ಯಾಕ್ಟ್ರಿಗು ರೈತರು ನುಗ್ಗುವಂತ ಕೆಲಸ ಆಗಿತ್ತು ಏನ ರೈತರು ಬರ್ತಾರ ಅನ್ನೋ ಕಾರಣಕ್ಕಾಗಿ ರೈತರಿಗೆ ಆ ಕಡೆಯಿಂದ ಕಲ್ ಸಹಿತ ತೂರಾಟ ಆ ಏನ ನಡೀತಿ ಇಲ್ಲಿ ಅವರು ನಾವು ರೈತರು ಸಹಜವಾಗಿ ಅವ್ರನ್ನ ಕೇಳ ಯಾರು ಅಲ್ಲ ಈಗ ಮಾಡಿದಂತವ್ರು ರೈತರು ಯಾರು ಅಲ್ಲಿಸಿ ರೈತರ ಮೇಲೆ ಆಹಾ ರೈತರ ಮೇಲೆ ಬೋಂಡ ಕಲ್ಲು ತುರಟಾ ಮತ್ತೆ ಅವರ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನ ಮಾಡಿದನ ಇದಕ್ಕೆ ನಾವು ಸೂಕ್ತವಾದ ಕ್ರಮ ಆಗೋರಿಗೆ ಬಿಡುದಿಲ್ಲ ಅವ್ರನ್ನ ಓಹೋ ಕಲ್ಲು ತುರಟಾ ಐತಿ ಕಲ್ಲು ತುರಟಾ ಐತಿ ಕಲ್ಲು ತುರಟಾ ತಾವ ಗುಂಡಗಿರಿ ಮಾಡ್ಯಾರ ಎಲ್ಲರೂ ನಮ್ಮ ಮೇಲೆ ಕಲ್ಲು ಉಗಿದಲ್ಲ ಹಲ್ಲೆ ಮಾಡಿದರ್ ಮಕಳ ಅವರು ಹ್ಮ್ ಹ್ಮ್ ಅಂಜಾ ಹಲ್ಲೆ ಮತ್ತೆ ಇಲ್ಲಿ ಆ ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ಅಂದ್ರೆ ಇಲ್ಲಿ ಕಲ್ಲು ತೂರಾಟ ಆಗಿದೆ ಅಂತೇಳಿ ಹೇಳ್ತಾ ಇರುವಂತದ್ದು ಆ ಏನಂದ್ರೆ ಇಲ್ಲಿ ಗುಂಡಾಗಿರಿ ನಡೀತಾ ಇದೆ ಅಂತ ಹೇಳ್ತಾ ಇಂತ ಪ್ರಯತ್ನ ಮಾಡಿರುವಂತದ್ದು ಅಂದ್ರೆ ಆ ಫ್ಯಾಕ್ಟ್ರಿ ಅವರು ರೈತರ ಮೇಲೆ ಕಲ್ಲು ತೂರಾಟ ಮಾಡುವಂತ ಕಾರ್ಯ ನಡೆದಿದೆ ಅಂತೇಳಿ ಹೇಳ್ತಾ ಇರುವಂತದ್ದು